ಸ್ನೇಹಿತರೆ, ಹರಪನಹಳ್ಳಿ ತಾಲೂಕು ಹಾಗೂ ಕಂಚಿಕೇರಿ ಗ್ರಾಮದಿಂದ ನಾವು ಹೋಗ್ಬೇಕಾದ್ರೆ ಒಂದು ಕೊಡಿಸಿದ್ದೇಶ್ವರ ಗುಡಿ ಹಾಗೂ ಹರಪನಹಳ್ಳಿಗೆ ಹೋಗೋ ರೋಡ್ ಇದು ಕೊಡಿಸಿದ್ದೇಶ್ವರ ಗುಡಿ. ಅಲ್ಲಿ ನೋಡಿ ನಾನು ಹೋಗ್ಬೇಕಾದ್ರೆ ಹಾಗೆ ವೀಡಿಯೋ ಮಾಡೋಣ ಅನಿಸ್ತು. ಈ ವಿಡಿಯೋ ಮಾಡ್ಬೇಕಾದ್ರೆ ಒಂದು ಹಾವು ಕಾಣಿಸ್ತು ರೋಡಲ್ಲಿ. ದಯವಿಟ್ಟು ಸ್ನೇಹಿತರೆ, ಈಗ ಯಾಕಂದರೆ ನೋಡಿ ಇಲ್ಲೇ ಇದೆ ಹಾವು. ಹೀಟ್ ಜಾಸ್ತಿ ಈಗ ಬಿಸಿಲು ಇರೋದ್ರಿಂದ, ಭಯಂಕರ ಬಿಸಿಲು, ಹಾಗಾಗಿ ರೋಡಲ್ಲೆಲ್ಲ ಪ್ರಾಣಿಗಳು ಬರ್ತಾ ಇರ್ತವೆ. ದಯವಿಟ್ಟು ಹುಷಾರಿಂದ ಗಾಡಿ ಚಲಾಯಿಸಿ ಅಂತ ಕೇಳ್ಕೊಂತೀನಿ. ಅವತ್ತೊಂದು ತುಳಿದು ಹೋಗ್ಬಿಡ್ತೀವಿ ನಾವು. ಪಾಪ ಪ್ರಾಣಿ ಅಂದರೆ ಎಲ್ರಿಗೂ ಒಂದೇ. ಹಾಗೂ ಪ್ರತಿಯೊಬ್ಬರು ಪ್ರಾಣಿ ಇದ್ರೇ ನಮಗೆ ಉಸಿರಾಟ, ಪರಿಸರ ಚೆನ್ನಾಗಿರುತ್ತೆ. ಹಾಗೂ ಹೀಗೆ ಈ ರೋಡಲ್ಲಿ ಮತ್ತೊಂದು ವೀಡಿಯೋ ಮಾಡ್ಬೇಕಂತ ಅನಿಸ್ತು. ನೋಡಿ ಇಲ್ಲಿ ಹೋಗ್ಬೇಕಾದ್ರೆ ಈ ಕಟಿಂಗ್ಸ್ ನೋಡಿ, ಘಾಟಿ ಜಾಸ್ತಿ ಇದೆ. ಕಂಚಿಕೇರಿಯಿಂದ ಬರ್ಬೇಕಾದ್ರೆ ರೋಡ್ ಇದು. ಇಲ್ಲಿ ಭಾಳಷ್ಟು ಆಕ್ಸಿಡೆಂಟ್ ಆಗಿದಾವೆ ಸ್ನೇಹಿತರೆ. ಬಂದು ಒಂಥರ ಆಕ್ಸಿಡೆಂಟ್ ಆಗಿ ಇಲ್ಲಿ ಕಾರೆಲ್ಲ ಪಲ್ಟಿ ಆಗಿದ್ದಾವು ಹಾಗೂ ಭಾಳಷ್ಟು ಆಕ್ಸಿಡೆಂಟ್ ಆಗಿದಾವೆ ಈ ರೋಡ್ ಘಾಟಿಯಲ್ಲಿ. ಒಂದು ದೊಡ್ಡ ಲಾರಿ ಬಂತಂದ್ರೆ ಪೂರ್ತಿ ಕಟಿಂಗ್ ಪೂರ್ತಿ ತಗೊಂಡು ಕಟ್ಟಾಗತ್ತೆ ಲಾರಿ. ಅಂತ ಒಂದು ರೋಡ್ ಇದು. ದಯವಿಟ್ಟು ಹುಷಾರಿಂದ ಚಲಾಯಿಸಿ ಗಾಡಿ ಅಂತ ಕೇಳ್ಕೊಂತೀನಿ. ಪ್ರತಿಯೊಬ್ಬ ಡ್ರೈವರ್ಗೂ ಕೇಳ್ಕೊಳ್ಳೋದು ಒಂದೇ, ಹುಷಾರಿಂದ ಗಾಡಿ ಹೊಡೀರಿ ಹಾಗೂ ಎಲ್ಲ ವೀಡಿಯೋ ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಒತ್ತಿ.